ಹ್ಯಾಟ್ರಿಕ್ ಹೀರೋ ನಟ shivarajkumar ಅವರು ಅನಾರೋಗ್ಯದಿಂದ ಚೇತರಿಸಿಕೊಂಡು ಈಗ ಸಿನಿಮಾ ಶೂಟಿಂಗ್ ಕೆಲಸ ಆರಂಭಿಸಿದ್ದಾರೆ. ಸಿನಿಮಾ ಸೆಟ್ಗೆ ಕಾಲಿಟ್ಟಿರುವ shivarajkumar ಅವರು ಅವರ 131 ಸಿನಿಮಾದ ಶೂಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ. shivarajkumar ನಟನೆಯ 131 ಸಿನಿಮಾದ ಶೂಟಿಂಗ್ ಕೆಲಸಗಳು ಶುರುವಾಗಿದೆ. ಮೊದಲ ಹಂತದ ಶೂಟಿಂಗ್ ಈಗಾಗಲೇ ಬೆಂಗಳೂರಿನಲ್ಲಿ ನಡೆದಿತ್ತು. ಈಗ ಎರಡನೇ ಹಂತದ ಶೂಟಿಂಗ್ ಶುರುವಾಗಿದೆ. ಮೊದಲೇ ಹೇಳಿದಂತೆ ಮಾರ್ಚ್ 3ರಿಂದಲೇ ಸಿನಿಮಾ ಕೆಲಸ ಶುರು ಮಾಡಿದ್ದಾರೆ. ತಮಿಳು ನಿರ್ದೇಶಕ ಕಾರ್ತಿಕ್ ಅದ್ವೈತ್ ಅವರು ಈ ಚಿತ್ರ ನಿರ್ದೇಶನ ಮಾಡುತ್ತಿದ್ದು, ವಿಗ್ ಧರಿಸಿ ವಿಭಿನ್ನವಾದ ಗೆಟಪ್ನಲ್ಲಿ ಶಿವಣ್ಣ ಕಾಣಿಸಿಕೊಂಡಿದ್ದಾರೆ. ಈ ಫೋಟೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಹೆಚ್ಚು ಗಮನ ಸೆಳೆಯುತ್ತಿದೆ. ಮೊದಲ ದಿನವೇ 131 ಸೆಟ್ನಲ್ಲಿ ಶಿವಣ್ಣನವರಿಗೆ ಅದ್ಭುತವಾಗಿ ಸ್ವಾಗತ ನೀಡಲಾಗಿದೆ. ಕ್ಯಾರವಾನ್ನಿಂದ ಇಳಿದು ಬಂದ ಶಿವಣ್ಣನಿಗೆ ಆರತಿ ಎತ್ತಿ welcome ಮಾಡಿದ್ದಾರೆ. shivarajkumar ವೃತ್ತಿ ಜೀವನದಲ್ಲಿ 131 ಚಿತ್ರ ವಿಶೇಷವಾಗಿಯೇ ಇದೆ. ಡೈರೆಕ್ಟರ್ ಕಾರ್ತಿಕ್ ಅದ್ವೈತ್ ಅದ್ಭುತವಾದ ಪಾತ್ರವನ್ನೇ ಡಿಸೈನ್ ಮಾಡಿದ್ದಾರೆ. ಇಲ್ಲಿಯವರೆಗೆ shivarajkumar ಮಾಡದೇ ಇರುವ ಪಾತ್ರವನ್ನೇ ಇಲ್ಲಿ ಮಾಡುತ್ತಿದ್ದಾರೆ. ಅದಕ್ಕೆ ಬೇಕಿರುವ ಗೆಟಪ್ ಕೂಡ ಸ್ಪೆಷಲ್ ಆಗಿದೆ. shivarajkumar ಇಲ್ಲಿ ಮಿರರ್ ಮುಂದೆ ಕುಳಿತಿರುವ ಸ್ಪೆಷಲ್ ಮತ್ತು ಶಾರ್ಟ್ ಹೇರ್ ಇರುವ ವಿಗ್ನಲ್ಲಿ ಶಿವಣ್ಣ ಅದ್ಭುತವಾಗಿ ಕಾಣಿಸುತ್ತಿದ್ದಾರೆ. ಆದರೆ ಈ ಫೋಟೋದಲ್ಲಿ ಶಿವಣ್ಣನ ಮುಖ ಕಾಣುವುದಿಲ್ಲ. ಬದಲಾಗಿ ಧರಿಸಿರುವ ವಿಗ್ ಮತ್ತು ಶಿವಣ್ಣ ಕುಳಿತಿರುವ ಸ್ಟೈಲ್ ಹೆಚ್ಚು ಗಮನ ಸೆಳೆಯುತ್ತಿದೆ. ಜೊತೆಗೆ shivarajkumar ಅವರ ಬ್ಯಾನರ್ನಲ್ಲಿ A for Anand cinema ಕೆಲಸ ಶುರುವಾಗಿದೆ. ಅಲ್ಲದೆ ತೆಲುಗಿನ ಬುಚ್ಚಿಬಾಬು ಸನ ನಿರ್ದೇಶನ ಮಾಡುತ್ತಿರುವ ರಾಮ್ ಚರಣ್ ತೇಜ ಸಿನಿಮಾದಲ್ಲಿಯೂ ನಟಿಸುತ್ತಿದ್ದಾರೆ. ಈಗ ನಟ ರಜನಿಕಾಂತ್ ಅಭಿನಯದ ಜೈಲರ್ 2 ಸಿನಿಮಾದಲ್ಲಿಯೂ ಅವರು ನಟಿಸಲಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಅಲ್ಲದೆ ಅರ್ಜುನ್ ಜನ್ಯ ನಿರ್ದೇಶನದ 45 ಸಿನಿಮಾದಲ್ಲಿ shivarajkumar ನಟಿಸಿದ್ದು, ಈ ಸಿನಿಮಾ ರಿಲೀಸ್ ಆಗಬೇಕಿದೆ. ಒಟ್ಟಿನಲ್ಲಿ ಏಜ್ is just number ಎಂದು shivarajkumar ತೋರಿಸಿಕೊಟ್ಟಿದ್ದಾರೆ.